ಹಾಂಕಾಂಗ್ನಲ್ಲಿ ನಡೆದ ಏಷ್ಯನ್ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕ ಗೆದ್ದ ರಾಜೇಶ್ ಮಡಿವಾಳ್ ತವರಿಗೆ ಮರಳಿದ್ದಾರೆ. ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಿ ಗೌರವಿಸಲಾಯಿತು. ಹಾಂಕಾಂಗ್ ದೇಶದಲ್ಲಿ ನಡೆದ ಏಷ್ಯನ್ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕವನ್ನ ಗೆದ್ದು ನಮ್ಮ ರಾಷ್ಟ್ರದ ಹಿರಿಮೆಯನ್ನ ಹೆಚ್ಚಿಸುವುದರ ಜೊತೆಗೆ ಮಹತ್ತರ ಸಾಧನೆಯನ್ನ ಗೈದಿರುವ ಕುಮಟಾದ ರಾಜೇಶ್ ಮಡಿವಾಳ್ ಅವರನ್ನ ಇಂದು ಕುಮಟಾ ಪ್ರಭು ಫಿಟ್ನೆಸ್ ಸೆಂಟರ್ ಹಾಗೂ ಕುಮಟಾ ಮುನ್ಸಿಪಲ್ ವ್ಯಾಯಾಮ ಶಾಲೆಯ ವತಿಯಿಂದ ಸ್ವಾಗತಿಸಲಾಯಿತು. ಕುಮಟಾದ ಗಿಬ್ ಸರ್ಕಲ್ನಲ್ಲಿ ನಡೆದ ಸರ್ವರು ರಾಜೇಶ್ ಮಡಿವಾಳ್ ಅವರನ್ನ ಸ್ವಾಗತಿಸಿ ಗೌರವಿಸಿದರು. ಈ ವೇಳೆ ಹಾಜರಿದ್ದ ಜೆಡಿಎಸ್ ಮುಖಂಡರಾದ ಸೂರಜ್ ನಾಯಕ್ ಸೋನಿ ಮಾತನಾಡಿ, ನಮ್ಮ ಕುಮಟಾದ ರಾಜೇಶ್ ಮಡಿವಾಳ್ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿರುವುದು ಅತ್ಯಂತ ಹೆಮ್ಮೆಯ ಸಂಗತಿ ಎಂದರು.
ನಮ್ಮ ಕುಮಟಾಕ್ಕೆ ಮತ್ತೊಮ್ಮೆ ಹಿರಿಮೆ ತಂದಿದ್ದಾರೆ. ನಮ್ಮ ಊರಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಮತ್ತು ಹೆಚ್ಚು ಅಂದರೆ ನಮ್ಮ ದೇಶಕ್ಕೆ. ಇವತ್ತು ರಾಜೇಶ್ ಮಡಿವಾಳ್ ಊರ್ಕೇರಿಯವರು ಭಾಳ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಈ ಭಾಗದವರು, ಕುಮಟಾದವರು ಇವತ್ತು ಹಾಂಗ್ಕಾಂಗ್ ಹೋಗಿ ಇಂಟರ್ನ್ಯಾಷನಲ್ ಮಟ್ಟದ ಪವರ್ ಲಿಫ್ಟಿಂಗ್ ಕಾಂಪಿಟೇಷನ್ನಲ್ಲಿ ಹೇಗೆ ವಿಕ್ರಮ್ ಪ್ರಭು ಸೀನಿಯರ್ ಅಥ್ಲೆಟಿಕ್ ಆಗಿ ಅಲ್ಲಿ ಭಾಳಷ್ಟು ಹೊರಗಡೆ ಹೋದಾಗ ಭಾಳಷ್ಟು ಮೆಡಲ್ ತಂದಿದ್ರು. ಈಗ ಮತ್ತೊಮ್ಮೆ ರಾಜೇಶ್ ಮಡಿವಾಳ್ ಅದನ್ನು ಮಾಡಿ ತೋರಿಸ್ತಾ ಇದ್ದಾರೆ. ನಮ್ಗೆ ಇದು ಹೆಮ್ಮೆ. ಇಂಥದ್ದು ಮತ್ತೆ ಮತ್ತೆ ಅಥ್ಲೆಟಿಕ್ಸ್ ಅಥವಾ ಎಲ್ಲ ರಂಗದಲ್ಲೂ, ಸ್ಪೋರ್ಟ್ಸಲ್ಲಿರ್ಬೋದು ಅಥವಾ ಎಜುಕೇಷನಲ್ಲಿರ್ಬೋದು. ಈಗ ಎಜುಕೇಷನ್ SSLCಲೂ ಸೆಕೆಂಡ್ ರ್ಯಾಂಕ್ ನಮ್ಮ ಈ ತಾಲೂಕವ್ರು ಬಂದಿದ್ದಾರೆ. ಹೀಗೆ ಎಲ್ಲ ರಂಗದಲ್ಲೂ ನಮ್ಮ ಕುಮಟಾ ಬೆಳೀತಿದೆ, ಅದೇ ನಮ್ಮ ಖುಷಿ. ಇವ್ರಿಗೆ, ಇವ್ರ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತಾ ಆಲ್ the best ಅಂತ ಹೇಳ್ತಾ ಮತ್ತೆ ಮತ್ತೆ ಈ ರೀತಿ ಅಥ್ಲೆಟಿಕ್ಸ್ ಬರಬೇಕು ಅನ್ನೋದೇ ನಮ್ಮ ಆಸೆ.
ಈ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್ ನಾಯ್ಕ್ ಅವರು ಹಾಗೂ ಕುಮಟಾ ಪ್ರಭು ಫಿಟ್ನೆಸ್ ಸೆಂಟರ್ನ ಮಾಲೀಕರಾದ ವೆಂಕಟೇಶ್ ಪ್ರಭು ಅವರು ಮಾತನಾಡಿ, ಏಷ್ಯನ್ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕವನ್ನು ಗೆದ್ದು ಅಭೂತಪೂರ್ವ ಯಶಸ್ಸು ಗಳಿಸಿದ ರಾಜೇಶ್ ಮಡಿವಾಳ್ ಅವರಿಗೆ ಅಭಿನಂದಿಸಿದರು.
ಅತ್ಯಂತ ಹೆಮ್ಮೆಯ ದಿನ ಅಂತ ಹೇಳ್ಕೊಂಡು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕುಮಟಾದ ನಾಗರಿಕರಿಗಿರ್ಬೋದು, ಅದೇ ರೀತಿ ಉತ್ತರ ಕನ್ನಡ ಜಿಲ್ಲೆ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಅಭೂತಪೂರ್ವವಾದಂತಹ ಒಂದು ಯಶಸ್ಸನ್ನು ರಾಜೇಶ್ ಮಡಿವಾಳ್ ಅವರು ಸಾಧಿಸಿದ್ದಾರೆ. ಏಷ್ಯಾ ಮಟ್ಟದಲ್ಲಿ ಜಪಾನ್ದಲ್ಲಿ ಹಾಂಕಾಂಗ್ನಲ್ಲಿ ನಡೆದಂತಹ ಒಂದು ಪವರ್ ಲಿಫ್ಟಿಂಗ್ನಲ್ಲಿ ಭಾರತಕ್ಕೆ ಒಂದು ಸಿಲ್ವರ್ ಮೆಡಲ್ ತರುವ ಮೂಲಕ ಒಂದು ಗೌರವವನ್ನು ಹೆಚ್ಚಿಸಿದ್ದಾರೆ. ಈ ಮೊದಲು ವಿಕ್ರಮ್ ಪ್ರಭು ಅವರು ಈ ಸಾಧನೆಯನ್ನು ಮಾಡಿದರು. ಪದೇ ಪದೇ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾಕ್ಕೆ ಹೀಗೆ ಪದಕಗಳು ಬರ್ತಾ ಇರುವಂಥದ್ದು ಒಂದು ಗೌರವದ ಒಂದು ಸೂಚಕ. ಮತ್ತು ಮುಂದಿನ ದಿನಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆಯ, ವಿಶೇಷವಾಗಿ ಉತ್ತರ ಕನ್ನಡದ ಕುಮಟಾದ ಜನರಿಗೆ ಮಾದರಿಯಾಗಲಿ ಹೇಳುವಂಥ ಒಂದು ಶುಭಾಶಯದೊಂದಿಗೆ ಮತ್ತೊಮ್ಮೆ ರಾಜೇಶ್ ಮಡಿವಾಳ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇವತ್ತಿನ ಒಂದು ಸುಸಂದರ್ಭದಲ್ಲಿ ರಾಜೇಶ್ ಮಡಿವಾಳ್ ಅವರು ಮಾಡಿದಂಥ ಈ ಒಂದು ಸಾಧನೆ ಏನಿದೆ, ಪ್ರಯತ್ನ ಮಾಡಿದಲ್ಲಿ ಯಶಸ್ಸು ಖಂಡಿತವಾಗಿ ಸಿಗ್ತದೆ ಹೇಳಲಿಕ್ಕೆ ರಾಜೇಶ್ ಮಡಿವಾಳ್ ಒಂದು ಉದಾಹರಣೆ. ಯಾಕಂದ್ರೆ ಇವರು ಒಂದು ಫೈರ್ ಫೈಟರ್ ಡಿಪಾರ್ಟ್ಮೆಂಟಲ್ಲಿ ಸೇವೆಯೂ ಸಲ್ಲಿಸಿ ಮತ್ತು ಜಿಮ್ಮಿಗೆ ಬಂದು ಇದರಲ್ಲಿ ಪ್ರಾಕ್ಟೀಸ್ ಮಾಡಿ ಈ ಮಟ್ಟಕ್ಕೆ ಈ ಒಂದು ದೇಶದ ಮತ್ತು ನಮ್ಮ ಊರಿನ ಕೀರ್ತಿಯನ್ನು ಹೆಚ್ಚಿಸುವಲ್ಲಿ ಇವರು ಶ್ರಮಿಸಿದ್ದಕ್ಕೆ ಇವತ್ತು ತುಂಬ ಸಂತೋಷವಾಗ್ತಾ ಇದೆ. ಇವರಿಗೆ ತರಬೇತಿ ಕೊಟ್ಟಂತಹ ನಮ್ಮ ಪ್ರಭು ಫಿಟ್ನೆಸ್ನಲ್ಲಿ ತರಬೇತಿ ಪಡೆದು ಇವತ್ತು ಇವರು ಏನು ಸಾಧನೆ ಮಾಡಿದ್ದಾರೆ, ಇದಕ್ಕೆ ಮೂಲ ಕಾರಣ ಏನಂದರೆ ನಮ್ಮ ಕುಮಟಾ ಮುನ್ಸಿಪಲ್ ವ್ಯಾಯಾಮ ಶಾಲೆ. ಇಲ್ಲಿಂದ ನಾವು ಬೆಳೆದು ಇವಾಗ ನಮ್ಮ ಪ್ರೈವೇಟ್ ಜಿಮ್ ಆದ್ರೂ ಸತ ನಾವು ಮುನ್ಸಿಪಲ್ ವ್ಯಾಯಾಮ ಶಾಲೆಯಿಂದನೇ ನಾವು ಬೆಳೆದು ಬಂದಂತಹ, ನಾನು ರಾಜೇಶ್ ಮಡಿವಾಳಾಗಲಿ ನಾನು ಅದಂತಹ ಒಂದು ಮುನ್ಸಿಪಲ್ ವ್ಯಾಯಾಮ ಶಾಲೆ ಇದ್ದಂತಹ ಒಂದು ಹೆಲ್ಪನ್ನು ನಾವು ಈ ಸಂದರ್ಭದಲ್ಲಿ ನೆನಪಿಸಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಮಾತನಾಡಿದ ರಾಜೇಶ್ ಮಡಿವಾಳ್, ಕಠಿಣ ಪರಿಶ್ರಮದಿಂದ ಯಾವುದೂ ಅಸಾಧ್ಯ ಎಂಬುದಿಲ್ಲ ಎನ್ನುತ್ತಾ ಸ್ವಾಗತಿಸಿದ ಸರ್ವರನ್ನು ಕೃತಜ್ಞತೆ ಸಲ್ಲಿಸಿದರು.
Coming out in that fantastic India singlet. Very, very special to be wearing your national singlet. Also, the lifter electing to use knee sleeves.
Getting down.
Fighting to get it down. And great speed up.
Getting himself focused. Get into the bar. Getting down, up very fast.
ಇವತ್ತು ನಮಗೆ ಈ ರೀತಿ welcome ಮಾಡೋಕ್ಕೆ ತುಂಬ ಖುಷಿ ಆಗ್ತಿದೆ. ಇಲ್ಲಿ ಏನು ಹೇಳಬೇಕಂದ್ರೆ ನನ್ನ ಹಾರ್ಡ್ ವರ್ಕಿಗೆ ಒಂದು ಯಶಸ್ಸು ಸಿಕ್ಕಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನನ್ನ ವಿಕ್ರಮ್ ಪ್ರಭು ಅವರು ಹೇಗೆ ಇಂಟರ್ನ್ಯಾಷನಲ್ ಮಾಡಿದ್ರು, ಅದ್ರ ಜೊತೆಗೆ ನಮಗೂ ಅವ್ರದ್ದೇ ತರಬೇತಿಯನ್ನು ನೀಡಿ ಈ ಮಟ್ಟಕ್ಕೆ ನಮಗೆ ಕಳಿಸ್ಲಿಕ್ಕೆ ತುಂಬ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದೇ ರೀತಿ ರಾಘವೇಂದ್ರ ಗೌಡ ಮತ್ತು ಅದೇ ರೀತಿ ನನಗೆ ಸರ್ ಸುರೇಶ್ ಸರು ಮತ್ತು ಹಲವಾರು ಸ್ಪಾನ್ಸರ್ ಸುಮಾರು ಜನ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಿಲ್ಲ, ಇದು ನಾವು ನಿಮ್ಮ ಯಾರು ಮಾಡ್ಬೋದು, ಹಾರ್ಡ್ ವರ್ಕ್ ಮಾಡಿ ಇದರಲ್ಲಿ ಪ್ರಾಕ್ಟೀಸ್ ಮಾಡ್ರೆ ಆಗ್ತದಂತ ಹೇಳ್ತಾ ಈ ಯಶಸ್ಸಿಗೆ ದೇವರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ, ಸಿಲ್ವರ್ ಮೆಡಲ್ ಆಯಿತು ಇಂಡಿಯಾಕ್ಕೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹಾರ್ಡ್ ವರ್ಕ್ ಮಾಡಿ ಗೋಲ್ಡ್ ಮೆಡಲ್ ತರಕ್ಕೆ ಪ್ರಯತ್ನ ಪಡ್ತೇನೆ. Thank you.
ಈ ವೇಳೆ ಪ್ರಭು ಫಿಟ್ನೆಸ್ ಸೆಂಟರ್ ಹಾಗೂ ಕುಮಟಾ ಮುನ್ಸಿಪಲ್ ವ್ಯಾಯಾಮ ಶಾಲೆಯ ವಿದ್ಯಾರ್ಥಿಗಳು ಮುಂತಾದವರು ಹಾಜರಿದ್ದರು. Vismaya news, Yogesh Madiwal, Kumta.